Thank you Jesus. ಎಲ್ಲರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆ ಸಲ್ಲಿಸ್ತಾ ಇದ್ದೇನೆ. ಈ ಸಂದೇಶವನ್ನು ಕೊಡುವ ಮುಖ್ಯ ಉದ್ದೇಶವಾಗಿದೆ, ನಮ್ಮಿಂದ ಎಲ್ಲ ಕೂಡ ಜಯಿಸುವುದಕ್ಕಾಗಿ ನಾವು ಶಕ್ತರಾಗಿದ್ದೇವೆ. ಆಮೇಲೆ ಯಾಕಂದರೆ ದೇವರು ಈ ಸಂದೇಶವನ್ನು ನನಗೆ ಕೊಡಕ್ಕೆ ಹೇಳಿರುವ ಮುಖ್ಯ ಉದ್ದೇಶವೇನೆಂದರೆ, ಆತನಲ್ಲಿ ನಾವು ಇದ್ದುಕೊಂಡು ಆತನ ಪ್ರೀತಿ ನಮ್ಮಲ್ಲಿರುವಾಗ ನಾವೆಲ್ಲ ಕಾರ್ಯಗಳಲ್ಲಿ ಜಯಿಸಲು ಶಕ್ತರಾಗಿದ್ದೇವೆ ಅನ್ನೋದೇ ಇದು ಮುಖ್ಯವಾಗಿರುವ ಇವತ್ತಿನ ಉದ್ದೇಶವಾಗಿದೆ, ಸಂದೇಶ ಕೂಡವಾಗಿದೆ. ಯಾಕಂದರೆ ದೇವರು ನನಗೆ ಪ್ರಕಟ ಮಾಡಿರುವ ಒಂದೇ ಒಂದು ವಾಕ್ಯವಾಗಿದೆ ಅದು. ಅದು ನಮ್ಮ ಮಧ್ಯದಲ್ಲಿ ಆಳ್ವಿಕೆ ಮಾಡುವಾಗ ನಾವು ಅದನ್ನು ಸಂಪೂರ್ಣವಾಗಿ ತಿಳಿದುಕೊಂಡು ನಮ್ಮಲ್ಲಿ ಅಂಗೀಕರಿಸಿಕೊಂಡು ನಡೆಯುವಾಗಲೇ ಆ ವಾಕ್ಯವು ನಮ್ಮ ಜೀವಿತದಲ್ಲಿ ಕಾರ್ಯ ಮಾಡೋಕ್ಕೆ ಶಕ್ತವಾಗಿದೆ. ಅದೇ ರೀತಿಯಾಗಿ ದೇವರು ಕೊಟ್ಟಿರುವ ವಾಕ್ಯವನ್ನು ನಾವು ನೋಡಕ್ಕೆ ಹೋಗೋಣ. ರೋಮ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಮೂವತ್ತೇಳನೇ ವಾಕ್ಯ. ಈ ವಾಕ್ಯವು ಈ ರೀತಿಯಾಗಿ ಹೇಳುತ್ತೆ, ಆದರೆ ನಮ್ಮನ್ನು ಪ್ರೀತಿಸಿದ ಆತನ ಮೂಲಕವಾಗಿ ನಾವು ಈ ಎಲ್ಲ ವಿಷಯಗಳಲ್ಲಿ ಪೂರ್ಣ ಜಯಶಾಲಿಗಳಾಗಿದ್ದೇವೆ. ಆಮೇನ್. ಆ ವಾಕ್ಯವನ್ನು ನಾವು ಕೇಳುವಾಗ ನಮ್ಮನ್ನು ಪ್ರೀತಿಸಿದ ಆತನ ಮೂಲಕವಾಗಿ ಕರ್ತನು ನಮ್ಮನ್ನು ಪ್ರೀತಿಸಿದ್ದಾನೆ. ಆತನು ನಮ್ಮನ್ನು ಪ್ರೀತಿಸಿರುವ ಮುಖ್ಯ ಉದ್ದೇಶವಾಗಿದೆ ಆತನು ನಮ್ಮನ್ನು ಎಲ್ಲರನ್ನ ರಕ್ಷಿಸಿ ಎಲ್ಲ ಕಾರ್ಯಗಳಲ್ಲಿ ಕೂಡ ಜಯವನ್ನು ಕೊಡುವ ಉದ್ದೇಶವು ಆತನ ಉದ್ದೇಶವಾಗಿದೆ. ಆಮೇಲೆ ಯಾಕಂದರೆ ಆತನು ಆ ವಾಕ್ಯವನ್ನು ಹೇಳುವಾಗ ನಾವು ನೋಡಬೇಕಾದ್ರೆ ಪ್ರೀತಿಸಿದ ಆತನ ಮೂಲಕವಾಗಿ ಅಂದರೆ ತಂದೆಯ ಪ್ರೀತಿಯ ಮುಖಾಂತರವಾಗಿ ಕ್ರಿಸ್ತನು ಈ ಲೋಕದಲ್ಲಿ ಪ್ರಾಣವನ್ನು ಕೊಟ್ಟು ನಮ್ಮನ್ನು ರಕ್ಷಿಸಿದ್ದಾನೆ. ಎಲ್ಲ ಪಾಪಗಳಿಂದ, ಶಾಪಗಳಿಂದ, ಅನಾರೋಗ್ಯದಿಂದ, ಎಲ್ಲ ರೀತಿಯ ಹೋರಾಟಗಳಿಂದ ಆತನು ನಮ್ಮನ್ನು ರಕ್ಷಿಸಿದ್ದಾನೆ. ಅದೇ ಮುಖ್ಯವಾಗಿರುವ ದೇವರು ಕೊಡುವ ಸಂದೇಶವೇ ಹೇಳ್ತಿರೋ ಸಂದೇಶವೇನೆಂದರೆ ಆತನು ಎಲ್ಲದರಲ್ಲಿಯೂ ಜಯಿಸಿದ್ದಾನೆ. ಅದೇ ರೀತಿಯಾಗಿ ಜಯಿಸಿದ ಆದ ಮೇಲೆ ದೇವರು ಒಂದು ವಾಕ್ಯವನ್ನು ಹೇಳ್ತಾನೆ, ಕ್ರಿಸ್ತನು ಹೋಗಿ ಎಲ್ಲವನ್ನ ಸಿದ್ಧ ಮಾಡುವ ಸಮಯದಲ್ಲಿ ನಮಗೆ ಸಹಾಯಕನ ಒಬ್ಬನು ಬರ್ತಾನಂತೇಳಿ. ಆತನ ಸಹಾಯಕನ ನಮ್ಮಲ್ಲಿರುವಾಗ ಆತನ ಸಹಾಯಕ ಮೂಲಕವಾಗಿ ನಾವು ಎಲ್ಲವನ್ನ ಜಯಿಸುವುದಕ್ಕಾಗಿ ನಾವು ಶಕ್ತರಾಗಿದ್ದೇವೆ. ಅದೇ ರೀತಿಯಾಗಿ ಆ ವಾಕ್ಯ ಹೇಳುತ್ತೆ, ಆತನನ್ನು ಪ್ರೀತಿಸಿದ ಆತನ ಮೂಲಕವಾಗಿ ನಾವು ತಂದೆ ಆಗಿರುವ ಆತನನ್ನು ಪ್ರೀತಿಸುವಾಗ ಕ್ರಿಸ್ತನು ನಮಗೋಸ್ಕರ ತನ್ನ ಪ್ರೀತಿಯ ಮೂಲಕವಾಗಿ ಆತನು ಪ್ರಾಣವನ್ನು ಕೊಟ್ಟು ಪರಿಶುದ್ಧಾತ್ಮನು ಈ ಲೋಕದಲ್ಲಿ ನಡೆಸುವುದಕ್ಕಾಗಿ ನಮಗೆ ಸಹಾಯಕನಾಗಿದ್ದಾನೆ. ಅದೇ ರೀತಿಯಾಗಿ ನಾವು ಎಲ್ಲ ವಿಷಯಗಳಲ್ಲಿ ಜಯವಾಗಿದ್ದೇವೆ ಅಂದರೆ ಮುಖ್ಯವಾಗಿರುವ ಉದ್ದೇಶವಾಗಿದೆ ಎಲ್ಲ ಮರಣಗಳಿಂದ ಕೂಡ ನಾವು ಜಯವನ್ನು ಹೊಂದಿದ್ದೇವೆ. ಆಮೇಲೆ ಯಾಕಂದರೆ ನಮ್ಮ ಕ್ರಿಸ್ತನ ಮರಣದಿಂದ ಮೂರು ದಿವಸದಲ್ಲಿ ಎದ್ದು ಬಂದು ಆತನು ನಮಗೋಸ್ಕರ ನಿತ್ಯ ಜೀವಕ್ಕೋಸ್ಕರ ಆತನು ನಮ್ಮನ್ನು ಎಲ್ಲ ಕಾರ್ಯಗಳಿಂದ ಆತನು ನಮಗೋಸ್ಕರ ಸಿದ್ಧ ಮಾಡಿದ್ದಾನೆ. ಯಾಕಂದರೆ ಆ ವಾಕ್ಯದಲ್ಲಿ ನಾವು ನೋಡಬೇಕಾದ್ರೆ ಪ್ರೀತಿಸಿದ ಆತನ ಮೂಲಕವಾಗಿ ನಾವು ನೋಡಬೇಕಾದ್ರೆ ಮುಖ್ಯವಾಗಿರುವ ಉದ್ದೇಶವಾಗಿದೆ ಪೂರ್ಣ ಜಯಶಾಲಿಗಳಾಗಿದ್ದೇವೆ ಅಂತೇಳಿ. ಆಮೇಲೆ ಆ ವಾಕ್ಯವನ್ನು ನಾವು ನೋಡಬೇಕಾದ್ರೆ ಪೂರ್ಣ ಜಯಶಾಲಿಗಳು. ಆ ವಾಕ್ಯವನ್ನು ನಾವು ಆಳವಾಗಿ ಪರೀಕ್ಷಿಸಬೇಕಾದ್ರೆ, ಅರ್ಥವನ್ನು ತೆಗೆದುಕೊಳ್ಳಬೇಕಾದ್ರೆ ಅದು ಹೇಳುತ್ತೆ, ಎಲ್ಲದರಲ್ಲೂ ಕೂಡ ನಾವು ಜಯ ಹೊಂದಿದ್ದೇವೆ. ಆಮೇಲೆ ಎಲ್ಲದರಲ್ಲೂ ಕೂಡ ನಾವು ಜಯ ಹೊಂದಿದ್ದೇವೆ ಅಂದರೆ ಮುಖ್ಯವಾಗಿರೋದು ಪಾಪದಲ್ಲಿ ಕೂಡ ದೇವರು ನಮ್ಮನ್ನು ಬಿಡಿಸಿ ರಕ್ಷಿಸಿ, ಶಾಪದಲ್ಲಿ ನಮ್ಮನ್ನು ಬಿಡಿಸಿ ರಕ್ಷಿಸಿ, ಮರಣದಿಂದ ಆತನು ಬಿಡಿಸಿ ನಿತ್ಯ ಜೀವಕ್ಕಾಗಿ ಆತನು ನಮಗೋಸ್ಕರ ಮಾರ್ಗವನ್ನು ತೆಗೆದುಕೊಟ್ಟಿದ್ದಾನೆ. ಅದಷ್ಟೇ ಅಲ್ಲದೆ ನಾವು ಲೋಕದಲ್ಲಿರುವಾಗ ಪವಿತ್ರಾತ್ಮನು ನಮ್ಮಲ್ಲಿರುವಾಗ ನೀನು ಯಾವುದೇ ವಿಷಯದಲ್ಲಿ ನೀನು ಕುಗ್ಗಲ್ಪಟ್ಟಿರ್ಬೋದು, ಸಾಲದಲ್ಲಾಗಿರ್ಬೋದು, ನೋವಿನಲ್ಲಾಗಿರ್ಬೋದು, ದುಃಖದಲ್ಲಾಗಿರ್ಬೋದು, ಕುಟುಂಬದ ಹೋರಾಟದಲ್ಲಿ ಸಾಮಾನ್ಯವಾಗಿ ಸೋತು ಹೋಗುವುದಕ್ಕಲ್ಲ, ನೀನು ಜಯವನ್ನು ಹೊಟ್ಟು ಹೊಂದುವುದಕ್ಕಾಗಿ ದೇವರು ನಿನ್ನನ್ನು ಹುಟ್ಟಿಸಿದ್ದಾನೆ. ದೇವ ಪ್ರಿಯ ಮಕ್ಕಳೇ, ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಿರಿ. ಲೋಕವನ್ನು ಜಯಿಸಿದ ಆತನು ನಿನ್ನ ಸಂಗಡ ನಿನ್ನ ಒಳಗೆ ಇರುವಾಗ ನೀನು ಕೂಡ ಎಲ್ಲವನ್ನ ಜಯಿಸಿದ ಆತನು ನೀನಾಗಿದೆಯಾ. ಯಾಕಂದ್ರೆ ಎಲ್ಲವನ್ನ ಜಯಿಸುವುದಕ್ಕಾಗಿ ಪರಿಶುದ್ಧಾತ್ಮನು ನಿನ್ನ ಸಂಗಡವಿದ್ದು ಕಾರ್ಯ ಮಾಡ್ತಾನೆ. ನೀನು ಸೋತಿರ್ಬೋದು, ಎಲ್ಲೇ ಕೂಡ ಅನುಮಾನ ಹೊಂದಿರ್ಬೋದು, ಆದ್ರೆ ಭಯ ಪಡಕ್ಕೆ ಹೋಗಬೇಡ ನನ್ನ ಪ್ರಿಯ ಮಕ್ಕಳೇ. ದೇವರು ಸ್ಪಷ್ಟವಾಗಿ ಹೇಳ್ತಿದ್ದಾನೆ, ಬರುವ ದಿನಗಳಲ್ಲಿ ದೇವರು ಅದ್ಭುತಕರವಾಗಿ ಎಲ್ಲ ಕಾರ್ಯಗಳಲ್ಲಿ ಕೂಡ ಜಯವನ್ನು ಕೊಡುವುದಕ್ಕಾಗಿ ದೇವರು ನಿನ್ನ ಸಂಗಡವಿದ್ದು ಕಾರ್ಯ ಮಾಡಕ್ಕೆ ಸಿದ್ಧನಾಗಿದ್ದಾನೆ. ಯಾಕಂದ್ರೆ ನಮ್ಮ ಸಂಗಡ ಇರುವ ಆತನು ಲೋಕವನ್ನೇ ಜಯಿಸಿದ ಆತನು ನಮ್ಮ ಸಂಗಡವಿದ್ದಾನೆ. ಆತನು ಕಾರ್ಯ ಮಾಡುವಾಗ ನಿನ್ನನ್ನು ಮುಟ್ಟುವುದಕ್ಕಾಗಲಿ, ನಿನ್ನನ್ನು ಸೋಲಿಸುವುದಕ್ಕಾಗಲಿ, ನಿನ್ನನ್ನು ಅವಮಾನಪಡಿಸುವುದಕ್ಕಾಗಲಿ, ನಿನ್ನನ್ನು ದುಃಖಿಸುವುದಕ್ಕಾಗಲಿ ಈ ಲೋಕದಲ್ಲಿ ಯಾರಿಗೂ ಕೂಡ ಅವಕಾಶವಿಲ್ಲ. ಯಾಕಂದ್ರೆ ಸಂತೋಷ ಸಮಾಧಾನವನ್ನು ಉಂಟು ಮಾಡಿದ ಕರ್ತನು ನಿನ್ನ ಒಳಗೆ ಆಳ್ವಿಕೆ ಮಾಡುವಾಗ ನೀನೆಲ್ಲ ಕಾರ್ಯಗಳಲ್ಲಿ ಕೂಡ ನೀನು ಜಯ ಹೊಂದುವುದಕ್ಕಾಗಿ ದೇವರು ನಿನ್ನ ಸಂಗಡ ಇರ್ತಾನೆ. ದೇವ ಪ್ರಿಯ ಮಕ್ಕಳೇ, ನೀನು ಸ್ಪಷ್ಟವಾಗಿ ಅರ್ಥ ಮಾಡಿಕೋ, ದೇವರು ನಿನ್ನನ್ನು ಕರೆದಿರೋದು ಸೋಲಕ್ಕಲ್ಲ, ದುಃಖ ಪಡಕ್ಕಲ್ಲ, ಅವಮಾನ ಹೊಂದಕ್ಕಲ್ಲ. ದೇವರು ನಿನ್ನನ್ನು ಕರೆದಿರೋದು ನೀನು ಜಯಶಾಲಿ ಹೊಂದುವುದಕ್ಕಾಗಿ. ಎಲ್ಲರೂ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ನಿನ್ನ ಜೀವಿತದಲ್ಲಿ ಈ ವಾಕ್ಯವನ್ನು ಅಂಗೀಕರಿಸಿಕೊಳ್ಳೋದಾದ್ರೆ ದೇವರು ನಿಮ್ಮ ಎಲ್ಲ ಸೋಲುಗಳಲ್ಲಿ ಕೂಡ ದೇವರು ಜಯವನ್ನು ಕೊಡೋದಕ್ಕಾಗಿ ದೇವರು ಶಕ್ತನಾಗಿದ್ದಾನೆ. ಎಲ್ಲರಿಗೂ ವಂದನೆ ಸಲ್ಲಿಸುತ್ತಾ, ಎಲ್ಲರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆ ಸಲ್ಲಿಸ್ತಾ ಇದ್ದೇನೆ. God bless you. Thank you.